ಇದು high tech modular O T ಇದೆ ಸರ್ ನಮ್ಮದು.
ನಾವು ಈ ಕಡೆ ಇದನ್ನ ಮಾಡ್ತೀವಿ ಹೇಳಿದ್ರೆ ಈಗ ನಮ್ಮ ದೇಶದಲ್ಲೇ ನಾವು ಗ್ರಾಮೀಣ ಭಾಗದಲ್ಲಿ ಮೊತ್ತ ಮೊದಲ ಬಾರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಎಸ್ಟಾಬ್ಲಿಷ್ ಮಾಡಿದ್ವಿ. ಭಾರಿ ಹೆಮ್ಮೆ ಮಾತು ನಮ್ಮ ಗದಗ ಜಿಲ್ಲೆಗೆ. ಅವ್ರ ಸಪೋರ್ಟ್ ಇರ್ಲಿಕ್ಕಂದ್ರೆ ಇದು ಆಗ್ತಿದ್ದಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಇದೇನು ವ್ಯವಸ್ಥೆ ನಾವು ಇಲ್ಲಿ ಮಾಡಿ ನಾವೇನು ಪ್ರೋಗ್ರಾಮ್ ಚಾಲೂ ಮಾಡೀವಲ್ಲ, we have got international recognition. ಇದ್ರ ಬಗ್ಗೆ ನೀವು ಹೆಂಗೆ ಸ್ಟಾ ಎಸ್ಟಾಬ್ಲಿಷ್ ಮಾಡಿದ್ರಿ ಅಂಥೇಳಿ ಒಂದು ಕೇಸ್ ರಿಪೋರ್ಟ್ ಗತೆ ಮಾಡೋಕೆ I was invited to talk in Italy. ಇಟ್ಲಿಯಲ್ಲಿ ಅವ್ರು ಕರೆದು ನಿಮ್ಮದು Hulkoti transplant ಪ್ರೋಗ್ರಾಮ್ ನೀವು ಹೆಂಗೆ ನಡ್ಸಾಕತ್ತೀರಿ ಹೇಳ್ಕೊಡ್ರಿ ಅಂಥೇಳಿ ಹೇಳಿದರು. ನೀವೇನು ಮಾಡಿರಿ, it is in resource restricted area, ಅಂದರೆ ಹಳ್ಳಿ ಭಾಗದಲ್ಲಿ ನಿಮ್ಗೆ ರಿಸೋರ್ಸಸ್ ಇರ್ಲಿಕ್ಕಂದ್ರೂ you all have come together as a team. ಆ ಆರ್ಗನನ್ನು ರಿಟ್ರೀವ್ ಮಾಡಿ, ಅಂದರೆ ಆರ್ಗನ್ ತೆಗೆದು ನಮ್ಮದೊಂದು ಒಂದು ಕಿಡ್ನಿ ನಮ್ಮ ಪೇಷಂಟ್ಗೆ ಹಾಕಿವಿ, ಇನ್ನೊಂದು ಕಿಡ್ನಿ ಗ್ರೀನ್ ಕಾರಿಡೋರ್ಗೆ ಹೋಗಿದ್ದು. ಸೊ ಈ ಹಳ್ಳಿ ಭಾಗದಲ್ಲಿ ಕೂಡ ಅದು ಮಾಡೋಕ್ಕೆ ಶಕ್ಯ ಐತೆ ಅನ್ನೋದು ತೋರಿಸ್ಕೊಟ್ಟಿವಿ ನಾವು. ನಾವು ಕಿಡ್ನಿ ಬೇಕಾಗಿದ್ದು ಸಾಮಾನ್ಯ ಎರಡು ಲಕ್ಷದವು, ನಮ್ಗೆ ಆಗೋದು ಹದಿನೈದು ಸಾವಿರ ಇಡೀ ದೇಶದಾಗ. ಆಮೇಲೆ ಇಪ್ಪತ್ತು ಜನ ದಿನ ಸಾಯಕತ್ತಾರೆ ಕಿಡ್ನಿ ಫೇಲ್ಯೂರ್ ಇಂತ್ರ ಟ್ರಾನ್ಸ್ಪ್ಲಾಂಟ್ ಆಗ್ಲಾರ್ದ ದಿನ ಸಾಯಕತ್ತಾರೆ. ಸೊ ಇದನ್ನು ನಾವು ಗ್ಯಾಪ್ ಬ್ರಿಡ್ಜ್ ಮಾಡೋಕೆ ಒಂದು ಡೆತ್ ಆದಮೇಲೆ ಆರ್ಗನ್ ಡೊನೇಷನ್ ಮಾಡೋದೊಂದು, ಇನ್ನೊಂದು ಈಗ ಆ ಈಗ ನಮ್ಮ ಇಂಡಿಯಾದಾಗ ಅನ್ಫಾರ್ಚುನೇಟ್ಲಿ ಪಾಳೆ ಒಂದು ಭಾಳ ಐತಿ. ಈಗ ಫಾರ್ ಎಕ್ಸಾಂಪಲ್ ಇವತ್ತು ನಾನು ಪಾಳೆಗೆ ಹಚ್ಚಿದ್ನಿ ಅಂದ್ರೆ ಕನಿಷ್ಠ ಒಂದು ಮೂರಿಂದ ನಾಲ್ಕು ವರ್ಷ ಬರ್ಬೇಕು ನನ್ನ ಪಾಳೆ ಬರೋಕೆ. ಆ ಪೇಷಂಟ್ ಬಂದಿದ್ದಾರೆ. ಸೊ ಅವ್ರದ್ದೇನಾಗಿತ್ತಂದ್ರೆ ಅವ್ರು ಫಸ್ಟ್ ಅವ್ರ ತಂದೆ ಬಂದರು, ಮುಂದೆ ಬಂದರು ಕೊಡಲಿಕ್ಕೆ. ಸೇಮ್ ಬ್ಲಡ್ ಗ್ರೂಪ್ ಇತ್ತು ಆ ಹುಡುಗಿಗೆ. ಹುಡುಗಿಗೆ ಜಸ್ಟ್ ಟ್ವೆಂಟಿ ನೈನ್ ಇಯರ್ಸ್. ತಾಯಿ ತು ತಾಯಿ ಚೆಕ್ ಮಾಡಿದ್ವಿ. ತಾಯಿ ಚೆಕ್ ಮಾಡಿದಾಗ ಅವ್ರದ್ದಿಬ್ಬರದ್ದು ಬ್ಲಡ್ ಗ್ರೂಪ್ ಬೇರೆ ಇತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಸೇರಿಕೊಂಡು ಚರ್ಚೆ ಮಾಡಿದ್ವಿ, ಪೇಷಂಟ್ಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. ಇಲ್ಲ ಅವರು ನಮಗೆ ಟ್ರಾ ವೇಟಿಂಗ್ ಲಿಸ್ಟಲ್ಲಿ ಹೋದ್ರೆ ತುಂಬ ಲೇಟ್ ಆಗುತ್ತೆ, ಚಿಕ್ಕ ಮಗು ಇದೆ ಮನೆಯಲ್ಲಿ, ಟ್ರಾನ್ಸ್ಪ್ಲಾಂಟ್ ಆದರೆ ಒಳ್ಳೆಯದು ಅಂತ ಹೇಳಿ. ಸೊ ಅದನ್ನ ಕಟ್ ಆಫ್ ಮಾಡಿದ ಮೇಲೆ ನಾವು ಮುಂದೆ ಟ್ರಾನ್ಸ್ಪ್ಲಾಂಟ್ ಮಾಡ್ಲಿಕ್ಕೆ ಮುಂದುವರಿಬೋದು. ಸೊ ಅದಕ್ಕೆ ನಾವು ಟ್ರಾನ್ಸ್ಪ್ಲಾಂಟು ಡಿಸೆಂಬರ್ ಹದಿನೇಳಕ್ಕೆ ಮಾಡಿದ್ವಿ. ನಮ್ಮ ಕೆಲಸ ಸ್ಟಾರ್ಟ್ ಆಗಿದ್ದು ನವಂಬರ್ ಹದಿನೇಳಕ್ಕೆ. ಯೂಶ್ವಲಿ ಇದು ಒಂದು ಎರಡು ವಾರದವರೆಗೂ ಇದೊಂದು ಭಾರಿ ಚಾಲೆಂಜಿಂಗ್ ಪೀರಿಯಡ್ ಇರುತ್ತೆ. ಕಿಡ್ನಿ ದಾನಿಗಳನ್ನ ಒಂದನೇ ದಿನಕ್ಕೆ ಎದ್ದು ಓಡಾಡಿಸ್ತೀವಿ, ಮೂರು ಎರಡು ಅಥವಾ ಮೂರನೇ ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತೀವಿ. ಹಾಕ್ಸ್ಕೊಂಡವ್ರನ್ನ ಏಳು ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತೀವಿ. ಬಟ್ ಈ ನಾರ್ತ್ ಕರ್ನಾಟಕದಲ್ಲಿ, ಇಡೀ ನಾರ್ತ್ ಕರ್ನಾಟಕ ಹುಬ್ಬಳ್ಳಿಯಲ್ಲಿ ಬಿಟ್ಟರೆ ಮತ್ತೆ ಬೇರೆ ಎಲ್ಲ ಆಗಿಲ್ಲ ಇದು. ಗದಗ ಜಿಲ್ಲೆಯಲ್ಲೇ ನಮ್ಮ ನಮ್ಮ ಆಸ್ಪತ್ರೆಯಲ್ಲೇ ಮತ್ತೆ ಮೊದಲ ಬಾರಿಗೆ ಅವ್ರಿಗೆ ಕಳಿಸ್ಕೊಟ್ರು. ಸೊ ಎರಡು ನಮ್ಮಲ್ಲೇ ಆಗ್ಯಾವೆ. ಅದರಲ್ಲಿ ಸರ್ ಹೇಳಿದ್ದು ಅದೇ ಹನ್ನೊಂದು ಹನ್ನೊಂದು ಏನು ಆಗ್ಯಾವ ಅಂತಾರಲ್ಲ, ಈ ಈ ಕರೆಂಟ್ ಇಯರಲ್ಲಿ ಎಂಟಾಗ್ಯಾವ.
ಆರ್ಗನ್ ಡೊನೇಷನ್ ಬಗ್ಗೆ ಒಂದು ಕ್ಯಾಂಪೇನ್ ಚಾಲೂ ಮಾಡಿದ್ವಿ. ಗದಗ ಜಿಲ್ಲಾ ಇಪ್ಪತ್ತನೇ ಸ್ಥಾನದಾಗಿದ್ವಿ, ಇವತ್ತು ನಾವು ನಾಲ್ಕನೇ ಸ್ಥಾನಕ್ಕೆ ಬಂದೀವಿ. Kidney transplant ಒಂದು ಹಳ್ಳಿ ಹಾಸ್ಪಿಟ್ಲಾಗ ಮಾಡಿದ್ವಿ. ಪ್ರೊಬಬ್ಲಿ ದೇಶದಲ್ಲಿ ಹಳ್ಳಿಯೊಳಗೆ kidney transplant ಮಾಡಿದ ಮೊದಲೇ ಸಲ. ಇಂಗ್ಲೆಂಡಿನ ಮ್ಯಾಗ್ಝಿನ್ನಾಗ ಸತೆ ನಮ್ಮ ಹಾಸ್ಪಿಟ್ಲಿಂದ ಮೆನ್ಷನ್ ಆಗ್ಯದ. ಡಾಕ್ಟ್ರು ಒಬ್ಬರು ಬಂದು ನಮಗೆ ಕಿಡ್ನಿ ಇನ್ನೊಂದು ಮೆಥಡ್ನಿಂದ ಕಿಡ್ನಿ ತೆಗಿಯೋಕೆ ಏನು ಹೇಳ್ಕೊಟ್ರಲ್ಲ, ಅವರು ತಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಾರ. ನಾವು Hulkoti ಹಾಸ್ಪಿಟ್ಲ್ನಾಗ, ರೂರಲ್ ಹಾಸ್ಪಿಟ್ಲ್ನಾಗ ನಾನು ಕಿಡ್ನಿ ಟ್ರಾನ್ಸ್ಪ್ಲಾಂಟಿಗೆ ಭಾಗವಹಿಸಿದ್ದೆ ಅಂತ ಹೇಳಿದರು. ಅದು ಭಾಳ ಒಂದು ಖುಷಿ ವಿಚಾರ. ಆ ಹ್ಯೂಮನ್ ರಿಸೋರ್ಸಸ್ ಇವೆಲ್ಲ ಯಂಗ್ಸ್ಟರ್ಸ್ ಬಂದರು, ಇವರೆಲ್ಲರೂ ತಯಾರಾದರು. ದೊಡ್ಡ ದೊಡ್ಡ ಊರಿಗೆ ಹೋಗುವವ್ರು ಬಿಟ್ಟು ಸಣ್ಣ ಹಳ್ಳಿಗೆ ಬಂದರು, ಮತ್ತು ಗದಗ ಬಂದರು, ಗದಗ್ನಾಗಿದ್ದ ಹಳ್ಳಿಗೆ ಬಂದರು. ಇವರೆಲ್ಲ ಮಾಡಕ್ಕೆ ಹತ್ತಿದ್ರು ಅಂಥೇಳಿ ನಾವು ಏನು ವಿಚಾರ ಮಾಡಿದ್ವಿ ಅದನ್ನು ಸಾಧನೆ ಮಾಡೋಕ್ಕೆ ಸಾಧ್ಯ ಆಯ್ತು. ಡೋನರನ್ನು ಮೂರು ದಿವ್ಸಕ್ಕೆ ಡಿಸ್ಚಾರ್ಜ್ ಮಾಡಕ್ಕೆ ಹತ್ತಾರೆ. ಕಿಡ್ನಿ ಹಾಕಿಸಿಕೊಂಡವ್ರನ್ನ ಐದರಿಂದ ಆರು ದಿವ್ಸಕ್ಕೆ ಡಿಸ್ಚಾರ್ಜ್ ಮಾಡಕ್ಕೆ ಹತ್ತಾರೆ. ವೆರಿ ಐಡಿಯಲ್. ಎನಿ ಕಾರ್ಪೊರೇಟ್ ಹಾಸ್ಪಿಟ್ಲ್ನಾಗ ಏನಾಗ್ತೈತಿ ಅದನ್ನು ಇಲ್ಲಿ ಸಾಧನೆ ಮಾಡಿದರು. ನಾವು ಇಲ್ಲಿವರೆಗೆ ಹನ್ನೊಂದು ಮಾಡಿದ್ವಿ, ಅದ್ರಾಗ ಒಂಬತ್ತು ರಿಲೇಟಿವ್ ಡೋನರ್ಸು, ಎರಡು ಕೆಡವರ್ ಮಾಡಿದ್ವಿ. ಅಂದರೆ ಬ್ರೈನ್ ಡೆಡ್ ಪೇಷಂಟಿದ್ದು ಎರಡು ಮಾಡಿದ್ವಿ. Such a within one and half years A B O incompatibility ಇದ್ದದ್ದನ್ನು ನಮ್ಮ ದವಾಖಾನೆ ಒಳಗೆ ಮಾಡಿದ್ರು ಇವರು. ಅದು ಸಕ್ಸಸ್ ಆಗ್ಯದ. ಆ ಪೇಷಂಟನ್ನು ಡಿಸ್ಚಾರ್ಜ್ ಮಾಡಿದ್ದೇವೆ ನಾವು ನಿನ್ನೆ. ಆ್ಯಕ್ಚುಲಿ ಅವ್ರು ಅದಾರ, ನಿಮಗೆ ಅವ್ರ ಭೇಟಿನೂ ಮಾಡಿಸ್ತೀವಿ.
ಹಾಕ್ಸ್ಕೊಂಡು ಇಲ್ಲ, ಅವ್ರದ್ದು ಏನು ಮೇನ್ ಬ್ಲಡ್ ಗ್ರೂಪ್ ಇರುತ್ತೆ ಅದೇ ಇರುತ್ತೆ. ಹಾಂ, ಅಂದರೆ ಅವ್ರ ಬಾಡಿಯಲ್ಲಿ ಆ್ಯಂಟಿಬಾಡೀಸ್ ಅಂದರೆ ಫೈಟಿಂಗ್ ಆಡೋದು ಏನು ಇದಿರುತ್ತಲ್ಲ, ಅದನ್ನು ನಾವು ನ್ಯೂಟ್ರಲೈಸ್ ಮಾಡಿಬಿಟ್ಟಿರ್ತೀವಿ. ಸೊ ಅದರಿಂದ ಅದು ಅದೇನು ರೀತಿ ಅಂದರೆ ಯೂಶಲಿ ಇದಕ್ಕೆ ಫಸ್ಟ್ ಟೂ ವೀಕ್ಸ್ವರೆಗೂ ಇದು ಸ್ವಲ್ಪ ಭಾರಿ ಚಾಲೆಂಜಿಂಗ್ ಇರುತ್ತೆ. ಅದಾದಮೇಲೆ ನಮ್ಮ ಒಂದು ಎಂಟಾಗಿ ಮಾಡ್ಯಾರ ಅವ್ರು. ಈಗ ಆಪ್ರೇಷನ್ ಆಗಿ ಒಂದು ಬೇರೆ ಏಳು ದಿನ ಆಗೈತೆ ಅವ್ರು ತಾಯಿಯವ್ರದ್ದು ಮನೆ ಕೆಲಸ ಎಲ್ಲ ಮಾಡಕ್ಕೆ ಶುರು ಮಾಡ್ತಾರೆ. ಅವರು ಕಿಡ್ನಿ ಕೊಟ್ಟಾರಂತನೂ ಗೊತ್ತಾಗಿಲ್ಲ, ಅವ್ರದ್ದು ರುಟೀನ್ ಚಟುವಟಿಕೆಗಳನ್ನು ಕೆಲಸ ಮಾಡಕ್ಕೆ ಚಾಲೂ ಮಾಡ್ಯಾರ ಅವರು. ಈಗ ಆಪ್ರೇಷನ್ ಆಗಿ ಒಂದು ಬೇರೆ ಏಳು ದಿನ ಆಗೈತೆ ಅವ್ರು ತಾಯಿಯವ್ರದ್ದು ಮನೆ ಕೆಲಸ ಎಲ್ಲ ಮಾಡಕ್ಕೆ ಶುರು ಮಾಡ್ಯಾರ. ಒಂದು ಇಲ್ಲ.
ಸರ್, ಪೇಷನ್ಸ್ ಅಷ್ಟೇ ಇರಲಿ ಅಂದ್ರೆ ಸ್ವಲ್ಪ ಇದಾಕತ್ತೆ. ಆಮೇಲೆ ನೀವು ಗ್ರೂಪ್ ಇರ್ತೀವಿ. ಪೇಷನ್ಸ್ ಅಷ್ಟೇ ನಮ್ಮ ಸಪ್ರೇಟ್.
ಏನಾರ ಪ್ರಶ್ನೆ ಕೇಳ್ತಿದ್ದು ಕೇಳ್ಬೋದು ತಾವು. ಪೇಷಂಟಿಗೆ ಏನಾರ ಪ್ರಶ್ನೆ ಕೇಳ್ತಿದ್ದು
ಕುತ್ಕೋರಿ, ಕುತ್ಕೊಂಡ್ಬಿಡ್ರಿ.
ಅಲ್ಲ, ಅವ್ರ ಅವ್ರ ಲೈಫ್ ಸ್ಟೈಲ್ ಬದಲಾವಣೆಗಳಕ್ಕ ಕೇಳ್ತಿದ್ದು ಕೇಳ್ಬೋದು. ಇವರೆಲ್ಲ ಬೇರೆ ಊರಿಂದ ಬಂದಿರ್ತಾರಲ್ಲ, ಹುಲ್ಕೋಟೆಗ ಒಂದು ಮೂರು ನಾಲ್ಕು ತಿಂಗಳು ಮನಿ ಮಾಡ್ಕೊಂಡಿದ್ಬಿಡ್ತಾರೆ. ಅಂದ್ರೆ ಫಸ್ಟ್ ಮೂರು ನಾಲ್ಕು ತಿಂಗಳ ನಾವು ಅಂದ್ರೆ ಭಾರಿ ನಾಜೂಕ್ ಪರಿಸ್ಥಿತಿ ಇರ್ತೈತೆ ಅದು. ಅಂದ್ರೆ ಒಂದು ಹುಟ್ಟಿದ ಕೂಸಿದ್ದಂಗೆ ಯಾವ ಟೈಮ್ದಾಗ ಏನು ಬದಲಾವಣೆ ಆಕ್ಕೋ ಅಂತ ಗೊತ್ತಿರಂಗಿಲ್ಲ. ಅದಕ್ಕೆ ಅದ ಅದ ಅದ್ರ ನಂತರ.
ಹ್ಞೂ, ನಿಲ್ಸ್ಬಿಡಿ ಎಲ್ಲ ಡಾಕ್ಟರ್.